ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆಯಲ್ಲಿ ಕಾಂತು ಅವರು ಮಕ್ಕಳು ಹೋಗೋದನ್ನು ನೋಡ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗೋದನ್ನು. ಅವಾಗ ಕಾವೇರಿ ಅವರು ಕರೀತಾರೆ, ಕಾಂತು ನಿನಗೂ ಸ್ಕೂಲ್ಗೆ ಹೋಗೋಕ್ಕೆ ಇಷ್ಟನಾ ಅಂತ ಕೇಳ್ತಾರೆ. ಹೌದು ಅಕ್ಕ, ಕಾವೇರಿ ಅಕ್ಕ, ನನಗೂ ಇಷ್ಟ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನೇತ್ರ ಬರ್ತಾಳೆ, ನೇತ್ರ ಅಣ್ಣನೂ ಬರ್ತಾನೆ. ಹೌದು ಕಾವೇರಿ ಅಮ್ಮ, ನಾನು ಕಾಂತುನ ಸ್ಕೂಲಿಗೆ ಸೇರಿಸೋದ್ರ ಬಗ್ಗೆ ಪ್ರಮೋದ ದೇವಿಯವ್ರ ಜೊತೆ ಮಾತಾಡಿದ್ದೆ ಅಂತ ಹೇಳ್ತಾರೆ. ನಾ ಇಲ್ಲ, ನಾನು ಅಗಸ್ತ್ಯ ಸರ್ ಜೊತೆ ಮಾತಾಡ್ತೀನಿ, ನಾನು ಕಳಿಸ್ತೀನಿ ಸ್ಕೂಲ್ಗೆ ಅಂತ ಹೇಳ್ತಾರೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಅಮ್ಮ ಅಂತ ಹೇಳ್ತಾರೆ. ಅವಾಗ ಅಗಸ್ತ್ಯ ಅವರು ಬನ್ನಿ ಕಾವೇರಿ ಅವರೇ ಹೋಗೋಣ ಅಂತ ಕರೆದಾಗ ಹೇಳ್ತಾರೆ ಕಾಂತು ಅವರ ಬಗ್ಗೆ. ಅನಿಕಾಗೆ ಅವರಮ್ಮ ಅಂಬಿಕಾ ಅವರು ಕಾಲ್ ಮಾಡ್ತಾ ಇರ್ತಾರೆ. ಅನಿಕಾ ಬಟ್ಟೆಯನ್ನು ಮಡಚಿಡ್ತಾ ಇರ್ತಾರೆ. ಕಾಲ್ ಬಂದಾಗ ಕಾಲ್ ನೋಡಿ ಅವರಮ್ಮ ಮಾಡಿದ್ದಂತ ನೋಡಿ ಕಾಲನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಅಲ್ಲೇ ಹೊತ್ತಾಕ್ತಾರೆ. ಹೊತ್ತಾಕಿ ಮತ್ತೆ ಅವರಮ್ಮ ಕಾಲ್ ಮಾಡ್ತಾನೆ ಇರ್ತಾರೆ. ಅನಿಕಾ ಕೂತ್ಕೊಳ್ತಾಳೆ, ಬೆಡ್ ಮೇಲೆ ಕೂತ್ಕೊಳ್ತಾಳೆ. ಕಾಲ್ ಮಾ ಬಂದಿರೋದನ್ನು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬೃಂದ ಒಳಗಡೆ ಬರ್ತಾಳೆ. ಅತ್ತೆ ಕಾಲ್ ಬರ್ತಾ ಇದೆ ಅಂತ ಅಂದಾಗ ಹಾಂ ಗೊತ್ತು ನನಗೆ ಅಂತ ಹೇಳ್ತಾರೆ. ವೃಂದ ಕಾಲನ್ನು ರಿಸೀವ್ ಮಾಡ್ತಾರೆ, ಲೌಡ್ ಸ್ಪೀಕರಲ್ಲಿ ಇಡ್ತಾರೆ. ಏ ಅನಿಕಾ, ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತೇನೆ ನಿನಗೆ, ಯಾಕೆ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ನೀನು ಅಂತ ಹೇಳಿದಾಗ ನಾನು ವೃಂದ ಅಂತ ಹೇಳ್ತಾರೆ. ಇಲ್ಲಿ ಶ್ರೀಕಾಂತನ್ನ ಸ್ಕೂಲ್ಗೆ ಸೇರಿಸುವ ಬಗ್ಗೆ ಕಾವೇರಿ ಅವರು ಅಗಸ್ತ್ಯ ಅವ್ರ ಜೊತೆ ಮಾತಾಡ್ತಾರೆ. ಹಾಂ ಸರಿ ಅಡ್ಡಿಲ್ಲ, ನೀನು ಈಗ ಪಾರ್ಟ್ನರು, ನಿನ್ನ ಮಾತನ್ನು ಮೀರೋಕ್ಕಾಗುತ್ತಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರಿ, ನೀನು ಯಾರು ಹಂಗಾಗ್ತೀಯೋ ದೊಡ್ಡವನಾದ್ಮೇಲೆ ಅಂತ ಏನಾಗ್ತೀಯೋ ಅಂದಾಗ ನಿಮ್ಮ ಹಾಗೆ ಆಗ್ತೀನಿ ಅಂತ ಶ್ರೀಕಾಂತು ಹೇಳ್ತಾನೆ. ಹೌದು, ಕನ್ನಡ ಮೀಡಿಯಮ್ ಓದ್ತೀಯಾ ಇಂಗ್ಲೀಷ್ ಮೀಡಿಯಮ್ಮ ಅಂತ ಕೇಳಿದಾಗ ಶ್ರೀಕಾಂತು ಕನ್ನಡ ಮೀಡಿಯಮ್ ಅಂತ ಹೇಳ್ತಾನೆ. ಯಾಕು ಅಂತ ಕೇಳಿದಾಗ ನಾನು ಕನ್ನಡ ಮೀಡಿಯಮ್ ಓದಿ ಕಾವೇರಿ ಅಕ್ಕನ ಹಾಗೆ ಆಗ್ತೀನಿ ಅಂತ ಹೇಳ್ತಾರೆ. ಏ ಈಗ ತಾನೇ ನನ್ನ ಹಾಗೆ ಆಗ್ತೀಯಲ್ಲೋ ಅನ್ ಅಂದಿಯಲ್ಲೋ ಅಂತ ಕೇಳಿ ಹೇಳಿದಾಗ ಅಗಸ್ತ್ಯ ಅವರು ನೀವಿಬ್ಬರು ಒಂದೇ ಅಲ್ವಾ ಅಂತ ಶ್ರೀಕಾಂತ್ ಹೇಳ್ತಾನೆ. ದಸರಾ ಮುಗಿದ ನಂತರ ಅಡ್ಮಿಷನ್ ಮಾಡ್ತೀನಿ ಅಂತ.
ಬೃಂದ ಕಾಲ್
ರಿಸೀವ್ ಮಾಡಿ ಲೌಡ್ ಸ್ಪೀಕರ್ ಇಟ್ಟಾಗ ಅಂಬಿಕಾ ಅವರು ಕಾವೇರಿಗೆ ಬೈತಾ ಇರ್ತಾರೆ. ನಾನು ನನ್ನ ಮಗಳ ಜೊತೆ ಮಾತಾಡಬೇಕು, ನೀನು ಕಾಲ್ ಕೊಡು ಅಂತ ಹೇಳಿದಾಗ ಅನಿಕಾ ಅವರು ಮೊಬೈಲ್ ಹತ್ರ ಬಂದು ನನಗೆ ಯಾರ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಬೃಂದ ಖುಷಿ ಆಗ್ತಾಳೆ. ಕಾವೇರಿ ಅಗಸ್ತ್ಯ ಕಾರ್ ಮೇಲೆ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಕಾವೇರಿ ಅವರು ಯಾಕೆ ಅವಾಗ ಖುಷಿಯಾಗಿದ್ರಿ, ಈಗ ಯಾಕೆ ಡಲ್ ಆಗಿದ್ದೀರಾ ಅಂತ ಕೇಳಿದಾಗ ಅವರು ಕಾರನ್ನು ನಿಲ್ಲಿಸ್ತಾರೆ. ಕಾವೇರಿ ಅವರು ಕಾರಿಂದ ಇಳಿದು ಮುಂದೆ ಬರ್ತಾರೆ. ಅಗಸ್ತ್ಯ ಅವರು ಹಾಗೆ ನಡ್ಕೊಂಡು ಮುಂದೆ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ, ನನ್ನ ತಾತ ಯಾಕೆ ಪಾಲುದಾರರನ್ನಾಗಿ ಮಾಡಿದ್ರು ಅಂತ ಕೇಳ್ತಾರೆ ಕಾವೇರಿ.
ಅಗಸ್ತ್ಯ ಅವರು, ನಿಮಗೆ ಆ ಅರ್ಹತೆ ಎಲ್ಲ ಇದೆ, ಆ ಸ್ಥಾನಮಾನ ಕೊಡೋದಕ್ಕೆ ಆ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ, ಈ ರೀತಿ ಮಾಡೋದಕ್ಕೆ ಬಲವಾದ ಕಾರಣ ಇರ್ಬೋದು ಅಂತ ಕಾವೇರಿ ಅವರು ಹೇಳ್ತಾರೆ. ನನಗೆ ಒಂದು ಸಹಾಯ ಮಾಡ್ತೀರಾ ಸರ್ ಅಂತ ಕೇಳ್ತಾರೆ. ಏನು ಅಂತ ಹೇಳಿದಾಗ, ನಾ ಇದು ನನಗೆ ಯಾಕೆ ಪಾಲುದಾರರು ಮಾಡ್ತಾ ಮಾಡಿದ್ದಾರೆ ಅಂತ ಕಂಡುಹಿಡಿಬೇಕು, ಅದಕ್ಕೆ ನೀವು ಸಹಾಯ ಮಾಡಿ ಪ್ರಮಾಣ ಮಾಡಿ ಅಂತ ಹೇಳ್ತಾರೆ ಕಾವೇರಿ ಅವರು. ಅಲ್ಲಿಂದ ಸ್ಕೂಲ್ಗೆ ಹೊರಡೋಗ್ತಾರೆ. ಕಾರಲ್ಲಿ ಕುತ್ಕೊಂಡಾಗ ಅಗಸ್ತ್ಯ ಅವರು ಸಪ್ಪು ಮುಖದಲ್ಲಿರ್ತಾರೆ. ಆಗ ಯಾಕೆ ಸರ್, ನಾನು ಮಾತಾಡಿದ್ದೇನಾದರೂ ಬೇಜಾರಾಯ್ತಾ, ಯಾಕೆ ಸಪ್ಪಗಾಗಿದ್ದೀರಾ ಅಂತ ಕೇ ಹೇಳಿದಾಗ ಅಗಸ್ತ್ಯ ಅವರು ಹೇಳ್ತಾರೆ, ನಾನು ಸೀಸ್ ಬಗ್ಗೆ, ಸಿಸ್ಟರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಇವತ್ತು ಸ್ಕೂಲ್ಗೆ ಬರ್ಬೋದಾ ಅನಿಕಾ ಅವರು ಅಂತ ಕೇಳಿದಾಗ, ಮೂಡು ಅವ್ರದ್ದು ಏನಿರುತ್ತೋ ಏನೋ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಕಾವೇರಿಯವರು ಕಾರ್ ನಿಲ್ಲಿಸಿ ನನಗೆ ಕೆಲಸ ಇದೆ ಅಂತ ಹೇಳ್ತಾರೆ. ಏನು ಹೇಳಿ ಹೇಳಿ ಅಂತ ಹೇಳಿದಾಗ ಕಾವೇರಿ ಹೇಳೋದೇ ಇಲ್ಲ. ಹಾಗೆ ನನ್ನ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ. ಇವರು ಎಲ್ಲಿಗೆ ಹೋಗ್ತಾ ಇರ್ಬೋದು, ಸಿಸ್ ಮನೆಗೆ ಹೋಗೋದಾದರೆ ನನಗೆ ಹೇಳ್ತಿದ್ರು, ಆದರೂ ಪ್ರಾಮಿಸ್ ಬೇರೆ ಮಾಡಿಸ್ಕೊಂಡಿದ್ದಾರೆ ಅಂತ ಅಗಸ್ತ್ಯ ಅವರು ಹೇಳ್ಕೊಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿ.